ನಮಸ್ತೆ ಕರ್ನಾಟಕ, ನಾನು ಶಂಶೀರ್ ಬುಡೋಳಿ. ಸದ್ಯ ನಮ್ಮ ದೇಶದಲ್ಲಿ ಲೋಕಸಭಾ ಚುನಾವಣೆಯ ಕಾವು ಸದ್ಯ ಇರುವಂಥದ್ದು. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಈಗಾಗಲೇ ಎರಡು ಹಂತದಲ್ಲಿ ಚುನಾವಣೆ ನಡೆದಿದೆ. ಇನ್ನು ಬೇರೆ ಬೇರೆ ರಾಜ್ಯಗಳಲ್ಲಿ ಚುನಾವಣೆ ನಡೆದಿದೆ. ಇನ್ನು ಕೆಲವು ರಾಜ್ಯಗಳಲ್ಲಿ ಚುನಾವಣೆ ನಡೆಯಬೇಕು. ಹೀಗಾಗಿ ಕೊನೆಯ ಹಂತದ ಮತದಾನ ಬಾಕಿ ಇರುವಂಥದ್ದು. ಏನೇ ಆಗಲಿ, ಜೂನ್ ಎಂಟರ ಆಗ್ತಿದ್ದಂತೆ ಫಲಿತಾಂಶ ಕೂಡ ಬರಲಿದೆ. ಯಾವ ರೀತಿ ಜನರಿಗೆ ಈ ಲೋಕಸಭಾ ಚುನಾವಣೆಯ ಫಲಿತಾಂಶದ ಮೇಲೆ ಯಾವ ರೀತಿ ಕುತೂಹಲ ಇದೆ, ಅದೇ ರೀತಿ ಮಾರುಕಟ್ಟೆ ಮೇಲೆ ಜನರಿಗೆ ಬಹಳ ಕುತೂಹಲ ಇರುವಂಥದ್ದು. ಯಾಕಂದ್ರೆ ಹಣಕಾಸು ಪ್ರಪಂಚ ವಿಶಾಲವಾದದ್ದು, ಹಣ ಅಂದರೆ ಎಲ್ರಿಗೂ ಪ್ರಾಮುಖ್ಯ. ಹೀಗಾಗಿ ಹಣಕಾಸು ಪ್ರಪಂಚದಲ್ಲಿ ಈ ಲೋಕಸಭೆ ಚುನಾವಣೆಯ ರಿಸಲ್ಟ್ ಯಾವ ರೀತಿ ಎಫೆಕ್ಟ್ ಬೀರುತ್ತೆ ಎಂಬುದು ಬಹಳ ಮುಖ್ಯವಾದಂತಹ ಪ್ರಶ್ನೆ. ಜಾಗತಿಕ ವಿದ್ಯಮಾನದಲ್ಲಿ ಸ್ವಲ್ಪ ಏರುಪೇರಾದರೂ ಕೂಡ ಅದು ಭಾರತದ ಮಾರುಕಟ್ಟೆಯ ಮೇಲೆ ನೇರ ಪರಿಣಾಮ ಬೀರುತ್ತೆ. ಒಂದು ವೇಳೆ ಚುನಾವಣೆಯ ಫಲಿತಾಂಶ ಯಾವ ರೀತಿ ಬಂದರೆ ಏನಾಗುತ್ತೆ ಎಂಬುದನ್ನು ಒಂದು ಕೆಲವೊಂದು ಮಾಹಿತಿಗಳನ್ನು ನಿಮ್ಮ ಮುಂದೆ ಇಡೋಕೆ ನಾನು ಇಷ್ಟಪಡ್ತೀನಿ. ಒಂದು ವೇಳೆ ಎನ್ ಡಿ ಎಗೆ ನಾಲ್ನೂರು ನಾಲ್ನೂರಕ್ಕೂ ಹೆಚ್ಚು ಸ್ಥಾನ ಬಂದರೆ ಏನಾಗಬಹುದು, ಸರಳ ಬಹುಮತ ಬಂದರೆ ಏನಾಗಬಹುದು, ಇನ್ನು ಇಂಡಿಯಾ ಒಕ್ಕೂಟ ಗೆದ್ದರೆ ಏನಾಗಬಹುದು ಎಂಬಂತಹ ಒಂದು ಪ್ರಶ್ನೆಯ ಅಡಿಯಲ್ಲಿ ಹಲವಾರು ಲೆಕ್ಕಾಚಾರ ನಡೀತಾ ಇದೆ. ಈ ಕುರಿತು ಜಾಗತಿಕ ಬ್ರೋಕರೇಜ್ ಸಂಸ್ಥೆಯಾದ ನೊಮುರಾ ಒಂದು ವಿಶ್ಲೇಷಣೆ ಮಾಡಿದೆ. ವಿಶ್ಲೇಷಣೆ ಮಾಡಿ ಒಂದು ಮಾಹಿತಿಯನ್ನ ಪ್ರಕಟ ಮಾಡಿದೆ. ಜೂನ್ ಒಂದಕ್ಕೆ ಕೊನೆಯ ಹಂತದ ಲೋಕಸಭೆ ಚುನಾವಣೆ ನಡೆಯುತ್ತೆ. ಇನ್ನು ಈ ಲೋಕಸಭೆ ಚುನಾವಣೆಯ ವೋಟಿಂಗ್ ಪೂರ್ಣಗೊಂಡ ಬಳಿಕ ಜೂನ್ ಒಂದರ ಸಂಜೆ ಮತಗಟ್ಟೆ ಫಲಿತಾಂಶ ಹೊರಬರುತ್ತೆ. ಚುನಾವಣಾ ಪೂರ್ವ ಸಮೀಕ್ಷೆಗಳಿಗಿಂತ ಮತಗಟ್ಟೆ ಸಮೀಕ್ಷೆ ಹೆಚ್ಚು ನಿಖರ ಆಗಿರುತ್ತೆ ಎಂಬ ವಿಶ್ಲೇಷಣೆ ಕೂಡ ಈ ಹಿಂದೆ ಅಥವಾ ಸದ್ಯ ಇರುವಂಥದ್ದು. ಇನ್ನು ನಮ್ಮ ದೇಶದಲ್ಲಿ ಲೋಕಸಭೆ ಚುನಾವಣೆಯ ಮತ ಎಣಿಕೆ ಜೂನ್ ನಾಲ್ಕಕ್ಕೆ ನಡೆಯುತ್ತೆ. ಅಂದು ಮಧ್ಯಾಹ್ನದ ವೇಳೆಗೆ ಯಾರು ವಿನ್ ಆಗ್ತಾರೆ, ಯಾರು ಸೋಲಾಗ್ತಾರೆ ಎಂಬಂತಹ ಒಂದು ನಿಖರವಾದಂತಹ ಚಿತ್ರಣ ದೊರೆಯುತ್ತೆ. ಈ ಮೂಲಕ ಯಾರು ಮುಂದೆ ದೇಶದ ಗದ್ದುಗೆಯನ್ನ ಏರ್ತಾರೆ ಎಂಬುದರ ಬಗ್ಗೆ ಅಲ್ಲಿ ಒಂದು ಸ್ಪಷ್ಟ ಒಂದು ಚಿತ್ರಣ ಲಭಿಸುತ್ತೆ. ನೊಮುರ ಪ್ರಕಾರ ಎನ್ ಡಿ ಎ ಮೈತ್ರಿಕೂಟ ನಿರೀಕ್ಷೆ ಮಾಡಿದಂತೆ ನಾಲ್ಕುನೂರು ಸ್ಥಾನ ಸಿಕ್ಕರೆ ದೇಶೀಯ ವಲಯದ ಕಂಪನಿಗಳ ಷೇರುಗಳಿಗೆ ಬೇಡಿಕೆ ಹೆಚ್ಚಾಗುತ್ತೆ. ಅದರಲ್ಲೂ ಹಣಕಾಸು ಸಂಸ್ಥೆ ಇರುವುದು, ಇನ್ಫ್ರಾಸ್ಟ್ರಕ್ಚರ್ ಇರ್ಬೋದು, ಕೈಗಾರಿಕೆ ಮತ್ತು ಪಿ ಎಸ್ ಯುಗಳ ಸ್ಟಾಕ್ಗಳಿಗೆ ಒಳ್ಳೆಯ ಬೇಡಿಕೆ ಬರುತ್ತೆ ಅಂತ ಹೇಳಿರುವಂಥದ್ದು. ಇನ್ನು health care, I T service ಕ್ಷೇತ್ರದ ಕಂಪನಿಗಳ ಷೇರುಗಳಿಗೆ ಹಿನ್ನಡೆ ಆಗಬಹುದು. ಇನ್ನು ಫಾರೆಕ್ಸ್ ಮಾರುಕಟ್ಟೆಯಲ್ಲಿ ಡಾಲರ್ ಎದುರು ರೂಪಾಯಿ ಮೌಲ್ಯ ಹೆಚ್ಚಾಗಬಹುದು ಎಂದು ನೊಮುರ ಸಂಸ್ಥೆ ತನ್ನ ಒಂದು ವಿಶ್ಲೇಷಣೆಯಲ್ಲಿ, ತನ್ನ ಅಧ್ಯಯನದಲ್ಲಿ ಅಭಿಪ್ರಾಯಪಟ್ಟಿರುವಂಥದ್ದು.
ಇನ್ನು ಬಿಜೆಪಿಗೆ ಸರಳ ಬಹುಮತ ಮಾತ್ರವೇ ಬಂದರೆ ಏನಾಗುತ್ತೆ? ಆರಂಭದಲ್ಲಿ ನಾನು ಹೇಳಿರುವಂಥದ್ದು ಬಿಜೆಪಿಯ ಒಂದು ಟಾರ್ಗೆಟ್ ಏನಿದೆ ನಾಲ್ಕುನೂರು ಸ್ಥಾನ, ಅದು ಬಂದರೆ ಏನಾಗುತ್ತೆ ಎಂಬ ಮಾಹಿತಿಯನ್ನು ಸದ್ಯ ತಿಳಿಸಿದೆ. ಸದ್ಯ ಸೆಕೆಂಡ್ ಒನ್, ಬಿಜೆಪಿಗೆ ಸರಳ ಬಹುಮತ ಮಾತ್ರವೇ ಬಂದರೆ ಏನಾಗುತ್ತೆ? ಎನ್ ಡಿ ಎಗೆ ದೊಡ್ಡ ಬಹುಮತ ಬರಲಿಲ್ಲ ಬರಲಿಲ್ಲ ಅಂದ್ರೆ ಮಾರುಕಟ್ಟೆ ವರ್ತನೆ ತುಸು ಭಿನ್ನವಾಗಿರುತ್ತೆ, ಸ್ವಲ್ಪ ಡಿಫರೆಂಟ್ ಆಗಿರುತ್ತೆ. ದೊಡ್ಡ ಮೌಲ್ಯದ ದೇಶೀಯ ವಲಯದ ಕಂಪನಿಗಳ ಷೇರು ಮೌಲ್ಯ ಕುಸಿಯಬಹುದು. ಅದರಲ್ಲೂ ಪ್ರಮುಖವಾಗಿ ಇನ್ಫ್ರಾಸ್ಟ್ರಕ್ಚರ್, ಪಿ ಎಸ್ ಯು ಕೈಗಾರಿಕೆಗಳ ಮೇಲೆ ಪರಿಣಾಮ ಬೀರಬಹುದು ಅಂತ ಈ ಸಂಸ್ಥೆ ಹೇಳಿರುವಂಥದ್ದು. ಇನ್ನು ಬ್ಯಾಂಕ್, ಕನ್ಸಂಪ್ಷನ್, ಫಾರ್ಮಾ ಸೆಕ್ಟರ್ನ ಷೇರುಗಳಿಗೆ ಬೇಡಿಕೆ ಹೆಚ್ಚಾಗಬಹುದು ಅಂತ ಹೇಳಿದೆ. ಇನ್ನು ಫಾರೆಕ್ಸ್ ಮಾರುಕಟ್ಟೆ ಸ್ಪಂದನೆ ಒಂದು ನೆಗೆಟಿವ್ ಆಗಿರಬಹುದು ಅಂತ ಹೇಳಿರುವಂಥದ್ದು. ಇನ್ನು ರೂಪಾಯಿ ಮೌಲ್ಯ ತುಸು ಕಡಿಮೆ ಆಗಬಹುದು ಅಂತ ಅದು ಅಭಿಪ್ರಾಯಪಟ್ಟಿರುವಂಥದ್ದು. ಇದು ಸೆಕೆಂಡ್ ಒನ್. ಇನ್ನು ಥರ್ಡ್ ಒನ್, ಕಾಂಗ್ರೆಸ್ ನೇತೃತ್ವದ ಇಂಡಿಯಾ ಕೂಟ ಗೆಲುವು ಪಡೆದರೆ ಏನಾಗಬಹುದು? ಮುಂದೆ ಮಾರುಕಟ್ಟೆಯ ಚಿತ್ರಣ ಯಾವ ರೀತಿ ಇರಬಹುದು? ಇಂಡಿಯಾ ಮೈತ್ರಿಕೂಟ ಅಚ್ಚರಿಯ ಫಲಿತಾಂಶ ಪಡೆದಲ್ಲಿ ಮಾರುಕಟ್ಟೆ ಬಹಳ ವಿಭಿನ್ನವಾಗಿ ವರ್ತಿಸಬಹುದು. ಹಣಕಾಸು ಇರಬಹುದು, ಕೈಗಾರಿಕೆ ಇರಬಹುದು, ಇನ್ಫ್ರಾಸ್ಟ್ರಕ್ಚರ್ ಇರಬಹುದು, ಪಿ ಎಸ್ ಯು ಘಟಕದ ಕಂಪನಿಗಳ ಷೇರುಗಳ ಮೌಲ್ಯ ಗಣನೀಯವಾಗಿ ಕಡಿಮೆ ಆಗಬಹುದು ಅಂತ ಅದು ಅಭಿಪ್ರಾಯಪಟ್ಟಿರುವಂಥದ್ದು. ಇನ್ನು I T service, pharma ಸೆಕ್ಟರ್ನ ಷೇರುಗಳಿಗೆ ಬೇಡಿಕೆ ಬರಬಹುದು ಅಂತ ಗ್ಲೋಬಲ್ ಬ್ರೋಕರೇಜ್ ಸಂಸ್ಥೆಯಾದ ನೊಮುರಾ ತನ್ನ ಒಂದು ವಿಶ್ಲೇಷಣೆಯ ಒಂದು ವರದಿಯಲ್ಲಿ ಈ ಒಂದು ಮಾಹಿತಿಯನ್ನ ನೀಡಿರುವಂಥದ್ದು. ಹೀಗಾಗಿ ಲೋಕಸಭೆ ಚುನಾವಣೆ ಸದ್ಯ ನಮ್ಮ ದೇಶದಲ್ಲಿ ನಡೀತಾ ಇದೆ. ಆ, ಹೀಗಾಗಿ ಷೇರು ಮಾರ್ಕೆಟ್ ಇರ್ಬೋದು, ಇಂತಹ ಒಂದು ಕುತೂಹಲದ ರಂಗದಲ್ಲಿ ಹಲವಾರು ಮಂದಿ ತಮ್ಮ ನಮ್ಮ ವ್ಯಾಪ್ತಿಯನ್ನು ಕೂಡ ತೋರಿಸಿಕೊಟ್ಟಿದ್ದಾರೆ. ಲೋಕಸಭೆ ಚುನಾವಣೆಯ ಫಲಿತಾಂಶ ಹಣಕಾಸು ಪ್ರಪಂಚದ ಮೇಲೆ ಯಾವ ರೀತಿ ಎಫೆಕ್ಟ್ ಆಗಬಹುದು, ಮುಂದೆ ಏನಾಗಬಹುದು ಎನ್ನುವುದರ ಕೆಲವೊಂದು ಸ್ಥೂಲ ಚಿತ್ರಣವನ್ನ ಈ ಒಂದು ಆ, ಸಂಸ್ಥೆ ನೀಡಿರುವಂಥದ್ದು. ಇದುವೇ ಈ ಹೊತ್ತಿನ ವಿಶೇಷ. ಮತ್ತೊಮ್ಮೆ ಹೊಸ ವಿಚಾರದೊಂದಿಗೆ ಬರ್ತೀನಿ. ನಮಸ್ಕಾರ.